ಎಲ್ಲರಿಗೂ ನಮಸ್ಕಾರ. ನಮ್ಮ ಕರ್ನಾಟಕ ಲೇಖಕಿಯರ ಸಂಘ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಪ್ರಾರಂಭ ಆಗಿ ಈಗ ಸುಮಾರು ನಲವತ್ತೈದು ವರ್ಷಗಳನ್ನ ಯಶಸ್ವಿಯಾಗಿ ಪೂರೈಸುತ್ತಾ ಬಂದಿದೆ. ಮಹಿಳಾ ಸಾಹಿತ್ಯ ಅನ್ನೋ ವಿಂಗಡಣೆ ಅಗತ್ಯವೇ ಅನ್ನೋ ಜಿಜ್ಞಾಸೆ ನಡೆಯುತ್ತಿದ್ದ ಕಾಲದಲ್ಲೇ ಲೇಖಕಿಯರ ಸಂಘ ಸ್ಥಾಪನೆ ಆಗಿದ್ದು ಗಮನಾರ್ಹ. ಈ ಸಂಘದ ಸ್ಥಾಪನೆಗೆ ಬಹುಮುಖ್ಯ ಪ್ರೇರಣೆ ನೀಡಿದಂಥವರು ಜಿ ನಾರಾಯಣ ಅವರು. ಅವರ ಪ್ರೇರಣೆಯಿಂದ ಸ್ಥಾಪನೆಯಾದಂಥ ಈ ಸಂಘ ಯಶಸ್ವಿಯಾಗಿ ಅನೇಕ ಅರ್ಥಪೂರ್ಣ ಕಾರ್ಯಕ್ರಮಗಳನ್ನ ನಡೆಸ್ತಾ ಬಂದಿದೆ. ಬಹಳ ಮುಖ್ಯವಾದ್ದೇನು ಅಂತ ಹೇಳಿದ್ರೆ, ಲೇಖಕಿಯರ ಕೃತಿಗಳನ್ನು ಪ್ರಕಟಣೆ ಮಾಡೋದರಲ್ಲಿ ಮತ್ತು ಲೇಖಕಿಯರ ಕೃತಿಗಳನ್ನು ಸಂಗ್ರಹ ಮಾಡೋದರಲ್ಲಿ ಲೇಖಕಿಯರ ಸಂಘ ಒಂದು ಮಾಹಿತಿ ಕೇಂದ್ರದಂತೆಯೇ ಇವತ್ತು ಕೆಲಸ ಮಾಡ್ತಿದೆ. ಯಾರಿಗೇ ಇವತ್ತು ಲೇಖಕಿಯರ ಬಗ್ಗೆ ಏನಾದರೂ ಒಂದು ಸರಿಯಾದ ಅಧಿಕೃತ ಮಾಹಿತಿ ಸಿಗಬೇಕು ಅಂತ ಹೇಳಿದ್ರೆ ಲೇಖಕಿಯರ ಸಂಘಕ್ಕೆ ಮೊರೆ ಹೋಗಬೇಕಾದಂಥ ಅನಿವಾರ್ಯತೆ ಇದೆ ಅನ್ನೋದು ಕೂಡ ಗಮನಿಸಬೇಕಾದಂಥ ವಿಷಯ. ಬಹಳ ಮುಖ್ಯವಾದ ಸಂಗತಿ ಅಂತ ಹೇಳಿದ್ರೆ, ನಮ್ಮ ಲೇಖಕಿಯರ ಸಂಘ ಇದುವರೆಗೆ ಸುಮಾರು ಎಂಟಕ್ಕೂ ಹೆಚ್ಚು ಲೇಖಾಲೋಕ ಎಂಬ ಹೆಸರಿನಲ್ಲಿ ಲೇಖಕಿಯರ ಆತ್ಮಕಥೆಗಳನ್ನ ಪ್ರಕಟಿಸಿದೆ. ಇದರ ಮೂಲಕ ನೂರಕ್ಕೂ ಹೆಚ್ಚು ಲೇಖಕಿಯರ ಆತ್ಮಕಥೆಗಳು ದಾಖಲಾಗಿ ಪ್ರಕಟಿತ ರೂಪದಲ್ಲಿ ನಾಡಿಗೆ ಲಭ್ಯವಾಗ್ತಾ ಇದೆ. ಈ ಲೇಖಕಿಯರು ಬರೀ ಸಾಹಿತ್ಯಿಕವಾಗಿ ಅಲ್ಲ, ಇಡೀ ಒಂದು ಸ್ತ್ರೀ ಲೋಕದ ಒಂದು ಸಾಮಾಜಿಕ ಕೌಟುಂಬಿಕ ಬದುಕು, ಅವರ ಭಾವನಾತ್ಮಕ ಲೋಕ ಹಾಗೂ ಸಾಹಿತ್ಯಿಕ ಕೃತಿಗಳ ಬಗ್ಗೆ ಈ ಆತ್ಮಕಥೆಗಳು ಬೆಳಕು ಚೆಲ್ಲೋದ್ರಿಂದ ಇದು ಅತ್ಯುತ್ತಮವಾದಂತಹ ದಾಖಲೆ ಮತ್ತು ಇಡೀ ಸ್ತ್ರೀ ಲೋಕದ ಬಗ್ಗೆನೇ ಮಹಿಳಾ ಅಧ್ಯಯನ ಮಾಡೋರ ಬಗ್ಗೆ ತುಂಬ ಅಧಿಕೃತ ಮಾಹಿತಿ ಈ ಪುಸ್ತಕಗಳು ಸಿಗ್ತಾ ಇದೆ. ಈ ಸಂಘ ಇವತ್ತು ಮಾರ್ಚ್ ಇಪ್ಪತ್ತೆರಡು ಇಪ್ಪತ್ತ್ಮೂರರಂದು ತನ್ನ ಎಂಟನೇ ಅಖಿಲ ಕರ್ನಾಟಕ ಲೇಖಕಿಯರ ಸಮ್ಮೇಳನ ನಡೆಸ್ತಾ ಇದೆ. ಇದರ ಉದ್ಘಾಟನೆಯನ್ನು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು ನೆರವೇರಿಸ್ತಾ ಇದ್ದಾರೆ ಮತ್ತು ಸಮ್ಮೇಳನ ಅಧ್ಯಕ್ಷರಾಗಿ ಬಹುದೊಡ್ಡ ವಿಮರ್ಶಕಿಯು ಲೇಖಕಿಯೂ ಆದಂಥ ಶ್ರೀಮತಿ ಎಚ್ ಎಸ್ ಶ್ರೀಮತಿಯವರು ವಹಿಸ್ತಾ ಇದ್ದಾರೆ. ನಮ್ಮ ಲೇಖಕಿಯರ ಸಂಘದ ಅಧ್ಯಕ್ಷೆಯಾದ ಡಾಕ್ಟರ್ ಎಚ್ ಎಲ್ ಪುಷ್ಪ ಅವರ ಅಧ್ಯಕ್ಷತೆಯಲ್ಲಿ, ಅವರ ನೇತೃತ್ವದಲ್ಲಿ ಈ ಅಖಿಲ ಕರ್ನಾಟಕ ಲೇಖಕಿಯರ ಸಮ್ಮೇಳನ ನಡೆಸಿ ಅದಕ್ಕೆ ತಾವೆಲ್ಲರೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ.